ಎರಡನೇದಾಗಿ ಅವ್ರ ಗೆಳತಿಯಾಗಿ ಬಂದು ಮಂಜಮ್ಮ ಜೋಗತಿ ಅಮ್ಮವರು ಆ ಪಾತ್ರನ ಮಾಡ್ತಾರೆ. ಅದಾದ್ಮೇಲೆ ಆ ತಾಯಿಗೆ ಮಗನ ಪಾತ್ರದಲ್ಲಿ ಬಂದು ರಾಮರಾಮರ ಖ್ಯಾತಿಯ ನಮ್ಮ ನಟರಾಜ್ ಭಟ್, ರಾಮರಾಮರ ನಾನು ಕೋ ಡೈರೆಕ್ಟರ್ ಸತ್ಯಪ್ರಕಾಶ್, ನಾವೆಲ್ಲ ಸ್ನೇಹಿತರು. ಅವ್ರನ್ನ ಇದ್ರಾಗ ನಾಯಕನಾಗಿ ಆಯ್ಕೆ ಮಾಡ್ಕೊಂಡೆ. ಆಮೇಲೆ 33 ದಿನದಲ್ಲಿ ಶೂಟ್ ಆಗಿರೋದು. ಅವ್ರದ್ದು 48 ವರ್ಷದ ಮನುಷ್ಯನ ತರ ತೋರಿಸ್ಬೇಕಾಗಿತ್ತು, ಒಂದು 25 ವರ್ಷದ ಹುಡುಗನ ತರ ತೋರಿಸ್ಬೇಕಾಗಿತ್ತು. ನೀವು ನೋಡಿದ್ರಿ ಟ್ರೈಲರ್ ಅಲ್ಲಿ, ಪೋಸ್ಟ್ ಮ್ಯಾನ್ ಬಂದು ಹೆಂಗ್ ಪ್ರೆಸೆಂಟ್ ಒಂದೇ ಶೆಡ್ಯೂಲ್ ಶೂಟ್ ಮಾಡಿರೋದು. ಆ ನಟರಾಜ್ ಅವರು ಇಲ್ಲ ಇಲ್ಲಿ. ಆ ಶೂಟಿಗೆ ಬರುವಾಗ್ಲೇನೆ ಅವರು ಊಟನೇ ಬಿಟ್ಬಿಟ್ಟು ಬರೀ ನೀರು ಚಿಕ್ಕ ಚಿಕ್ಕ ಪುಟ್ಟ ಏನೋ ತಿನ್ಕೊಂಡ್ ತಿನ್ಕೊಂಡ್ ಸ್ಲಿಮ್ ಆಗ್ತಾ ಇದ್ರು. ನಾ ಪ್ರೆಸೆಂಟ್ ಗಡ್ಡದಲ್ಲಿ ಶೂಟ್ ಮಾಡ್ತಾ ಮಾಡ್ತಾ ಇದಕ್ಕೂ ಹೋಗಕ್ಕೆ, ರೆಟ್ರೋ ಹೋಗಕ್ಕೆ ತುಂಬಾ ಸಪೋರ್ಟ್ ಮಾಡಿದ್ರು. ಅದಾದ್ಮೇಲೆ ಮಹಾಲಕ್ಷ್ಮಿ ಅಂತ ಸೊಸೆ ಪಾತ್ರನ ಮಹಾಲಕ್ಷ್ಮಿ ಅವರು, ಇವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅವರು ಚಿಕ್ಕ ಹುಡುಗಿಯಾಗಿ ಮಾಡಿದ್ದಾರೆ, ಒಂದು 30 ವರ್ಷದ ಮಹಿಳೆಯಾಗಿ ಮಾಡಿದ್ದಾರೆ, ಗೃಹಿಣಿಯಾಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Thank you Mahalakshmi ಅವರೇ. ಅದಾದ್ಮೇಲೆ ಮಂಜು ಗೌಡ ಅಂತ ಮೈಸೂರವರು, ಅಜ್ಜಿಯ ಯೌವನದ ಕಥೆಯಲ್ಲಿ ಬರ್ತಾರೆ. ಅನಿಕಾ ರಮ್ಯ ಅಂತ ಒಬ್ರು ಬರ್ತಾರೆ. ಅವ್ರು ಎರಡು ಪಾತ್ರ ಅವ್ರು ನಿಲ್ಲಿಸ್ತಾರೆ, ಅವ್ರು ಬಂದಿಲ್ಲ, ಅವ್ರಿಗೂ ತುಂಬಾ thanks ಹೇಳ್ತೀನಿ. ಇದೆಲ್ಲ ಆದ್ಮೇಲೆ ನಿಮ್ ಸ್ಕ್ರೀನ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತು ಅಂತ ಏನಾದ್ರು ಅನ್ಸಿದ್ರೆ ಸರ್, ನಿಮ್ಗೆ ತುಂಬಾ ಸುಂದರವಾಗಿ ಕಾಣಿಸ್ತಿದೆ ವಿಜುವಲ್ಸ್, ಶಾರ್ಟ್ಸ್ ಅಂತ ಅನ್ಸಿದ್ರೆ, ಚೇತನ್ ಶರ್ಮಾ, ಚೇತನ್ ಒಂದು ಸಿನಿಮಾ ಮಾಡಿದ್ರು. ಆ ಸಿನಿಮಾ ನನ್ನ ಸ್ನೇಹಿತರು ಸೇರಿ ಮಾಡಿದ್ದು, ಅದಕ್ಕೆ ನಾನು ಕೋ ಡೈರೆಕ್ಟರ್ ಮಾಡಿದ್ದೆ. ಈ ಸಿನಿಮಾಕ್ಕೆ ಅವ್ರನ್ನ ಕ್ಯಾಮರಾಮನ್ ಆಗಿ ಆಯ್ಕೆ ಮಾಡ್ಕೊತೀನಿ. ಪ್ರತಿಯೊಂದು ಅವರು ತುಂಬಾ ಚೆನ್ನಾಗಿ ನನ್ಗೆ ಏನ್ ಕಲ್ಪನೆ ಬೇಕು ಅದಕ್ಕೆ ಸ್ವಲ್ಪ ತುಂಬಾ ಸಪೋರ್ಟ್ ಮಾಡಿದ್ರು. ಇದೆಲ್ಲದ್ರ ಮೇಲೆ ಸಂಗೀತ ಅಂತ ಬಂದ್ರೆ ಸಂಗೀತ ಸಾಹಿತ್ಯ ನಾನು ಹಂಸಲೇಖ ಸರ್ ಹತ್ರ ಬರ್ಸ್ಬೇಕು, kalyan ಸರ್ ಹತ್ರ ಬರ್ಸ್ಬೇಕು, ನಮ್ಮ ಹಿರಿಯರು ನಾಗೇಂದ್ರ ಪ್ರಸಾದ್ ಸರ್ ಹತ್ರ ಬರ್ಸ್ಬೇಕು ಅನ್ನೋದು ಒಂದು ಕನಸುಗಳಿತ್ತು. ಲಾಕ್ ಡೌನ್ ಅಲ್ಲಿ ಕಂಪೋಸಿಂಗ್ ಸ್ಟಾರ್ಟ್ ಆದಾಗ ಪ್ರದೀಪ್ ಚಂದ್ರ ಸರ್, ಇವರು ಮ್ಯೂಸಿಕ್ ಡೈರೆಕ್ಟರ್, 4 ಸಾಂಗ್ 4 ಬಿಟ್ ಮಾಡಿದ್ರೆ ಅಷ್ಟು ಅವರೇ ಸಾಹಿತ್ಯ ಬರೆದಿದ್ದಾರೆ. ಲಾಕ್ ಡೌನ್ ಟೈಮಲ್ಲಿ ಅವ್ರು ಟ್ಯೂನ್ ಹೇಳ್ತಾ ಇದ್ರೆ ಸುಮ್ಮನೆ ಟ್ಯೂನ್ ಹೇಳ್ತಿರಲಿಲ್ಲ, ಒಂದ್ 2-3 ಸಾಲ್ ಬರೆಯೋರು. ಮದುವೆ ಮದುವೆ ನಿಮಗೆ ಮದುವೆ, ಅವ್ರದ್ದು ಕಂಪೋಸಿಂಗ್ ಸ್ಟೈಲ್ ಚೆನ್ನಾಗಿದೆ ಸರ್. ಆಕ್ಚುಲಿ ಫೋನಲ್ಲೇ ಹಾಡೋರು, ಸರ್ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಪ್ರತಿಯೊಂದು ಹಿಂಗೆ ಡಿಸ್ಕಸ್ ಮಾಡ್ತಾ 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 ಎಲ್ಲ ಹಾಡು ಅವರೇ ಬರೆದಿದ್ದಾರೆ ಸರ್. ಅದು ನಿಮಗೆ ಒಂದು ಹಾಡು ಕೇಳಿಸ್ತೀನಿ sir. Thank you so much, ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ಆಮೇಲೆ ರೀ ರೆಕಾರ್ಡಿಂಗ್ ಅಷ್ಟೇ, ದರ್ಶನ್ ಅಂತ ಬಾಂಬೆಯಲ್ಲಿ ಇದ್ದಾರೆ ಅವರು, ನಿಪ್ಪನಿ ಫ್ರಮ್ ಅವ್ರದ್ದು. ಅವರು ಪ್ರೋಗ್ರಾಮಿಂಗ್ ತುಂಬಾ ಚೆನ್ನಾಗಿ ಮಾಡಿಕೊಟ್ರು. ಸೈರಟ್ ಟೀಮಿನ ಹುಡುಗರು ಅವರು, ಇವ್ರ ಸ್ನೇಹಿತರು. But Pradeep sir thank you, ತುಂಬಾ ಮ್ಯೂಸಿಕ್ ಎಲ್ಲ ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದೆ, ತುಂಬಾ thanks. ಅದಾದ್ಮೇಲೆ ಅಮ್ಮ ಹನುಮಕ್ಕ ಅವರಿಲ್ಲ, ಅವರು ಸ್ವಲ್ಪ ಸ್ವಲ್ಪ ಅಂದ್ರೆ ಹುಷಾರಿಲ್ಲದ ಕಾರಣ ಅವ್ರು ಸ್ವಲ್ಪ ಕೋಮದಲ್ಲಿರೋದ್ರಿಂದ ಅವ್ರಿಗೂ ದೇವರು ಬೇಗ ವಾಸಿಯಾಗಿ ಬರಲಿ ನಾನು ದೇವರಲ್ಲಿ ಕೇಳ್ಕೊತೀನಿ. ಆಮೇಲೆ ಅಮ್ಮವರು, ಇವ್ರು ನಂಗೆ ಯಾಕೆ ಮಾಡಿಸ್ಬೇಕಂದ್ರೆ, ಕ್ಯಾಮ್ರಾ ಇಡ್ಬೇಕಂದ್ರೆ ಸರ್ ವೈಡ್ ಲೆನ್ಸ್ ಇಡಕ್ಕಾಗಲ್ಲ. ಯಾಕಂದ್ರೆ ಇದು ಒಂದು ಈ ಸಿನಿಮಾದಲ್ಲಿ ವೈಡ್ ಲೆನ್ಸ್ ಯೂಸ್ ಮಾಡಬಾರ್ದು ಅಂತ ಅನ್ಕೊಂಡಿದ್ದೆ ಸರ್. ಕಣ್ಣಿಗೆ ಹೆಂಗ್ ಕಾಣಿಸುತ್ತೆ ಹಂಗೆ ಇರ್ಬೇಕು ಅನ್ನೋದು ಒಂದು ನನ್ನ ಇದಾಗಿತ್ತು. ಬೆಟ್ಟದ ಮೇಲೆಲ್ಲ ಹತ್ತಿದ್ದಾರೆ ಪಾಪ, ಅಲ್ಲಿ ಬಿಸಿಲಿಲ್ಲ, ಮರಗಳು ಏನಿರಲ್ಲ, ಆಗ ಎಲ್ಲೆಲ್ಲ ಕುತ್ಕೊಂಡವ್ರು ಪಾಪ. ದೊಡ್ಡ ದೇಹ, ಬಟ್ ತುಂಬಾ ಅದ್ಭುತವಾಗಿ ಆಕ್ಟ್ ಮಾಡಿದ್ರೆ. ಅಯ್ಯೋ ನನಗೆ ಇದೆಲ್ಲ ಬರಲ್ಲಪ್ಪ, ನೀನ್ ಯಾಕೆ ನಂಗೆ ರಮೇಶ್ ನನಗೆ ನೀನೇನ್ ತಲೆ ತಿಂತೀಯಪ್ಪ ನೀನು ಪಾಪ. ನಾನು ಎಷ್ಟು ಸರಿ ಹೇಳಿದ್ರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಪ್ರತಿ ಒಂದು ಕ್ಷಣಕ್ಕೂ ನಿಮ್ಗೆ ಅಳಿಸ್ತಾರೆ. ಅಮ್ಮಗೂ ತುಂಬಾ thanks, ಅವ್ರ ಸಪೋರ್ಟು ಆಮೇಲೆ ತುಂಬಾ ಅದ್ಭುತವಾಗಿ ಮಾಡಿದ್ರು.
ಎಲ್ಲರೂ ಕೇಳೋರು kubusa ಅಂದ್ರೆ ಏನು? ನಮ್ಮ ಕಡೆ ಎಲ್ಲ ಸ್ವಲ್ಪ ಅಷ್ಟು kubusa ವರ್ಡ್ ಯೂಸ್ ಮಾಡಲ್ಲ. ಸೊ ನಾವೇನು ಹೇಳ್ತಿದ್ವಿ, ಒಂದು ರವಿಕೆ ಅಥವಾ ಒಂದು ಬ್ಲೌಸ್ ಅಥವಾ ಒಂದು ಚಿಕ್ಕ ಚಿಕ್ಕ ಬಟ್ಟೆ ಪೀಸ್ಗಳನ್ನ ಅದನ್ನ ಬ್ಲೌಸ್ ಥರ ಹೊಲಿದ್ರೆ kubusa ಅಂತಾರೆ. ಬಟ್ ಇವತ್ತು kubusa ಅಂದ್ರೆ ಏನು ಹೇಳ್ಬೋದು ಅಂದ್ರೆ ಒಂದು ತಾಳ್ಮೆ, ಒಂದು ಧೈರ್ಯ, ಒಂದು ಮುಗ್ಧತೆ, ಒಂದು ಹುಚ್ಚುತನ, ಸಿನಿಮಾ ಮಾಡಬೇಕು ಅನ್ನೋ ಒಂದು ಹುಚ್ಚು ಪ್ರೀತಿ, ಒಂದು ದೀರ್ಘಾವಧಿ ಒಂದು ಕಾಯುವಂತ ಒಂದು ತಾಳ್ಮೆ, ಇಷ್ಟೆಲ್ಲ ಸೇರಿ ಸೇರಿ ಇಷ್ಟೆಲ್ಲ ಅಂದ್ರೆ ಒಂದು kubusa ಹೆಂಗೆ ಐರನ್ ಮಾಡ್ತಾರೆ, ಇಷ್ಟೆಲ್ಲ ಪ್ರೆಸ್ಗಳನ್ನ ಅದು ಮೀಟ್ ಮಾಡಿ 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 ಇವತ್ತು ಇಲ್ಲಿ ಪ್ರೆಸ್ ಮೀಟ್ಗೆ ಇಷ್ಟು ಬಂದಿದೆ, ಅದೇ ಒಂದು ಖುಷಿ. ಫಸ್ಟು ಸರ್ಗೆ, ಡೈರೆಕ್ಟರ್ ಸರ್ಗೆ ಮತ್ತು ಪ್ರೊಡ್ಯೂಸರ್ಗೆ ಇಬ್ಬರಿಗೂ thanks ಹೇಳ್ತೀನಿ ನನಗೆ ಇಲ್ಲಿ ಕೆಲಸ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ. ನನ್ನ ಹಿಂದಿನ ಒಂದು ಸಿನಿಮಾದ ಒಂದು ಹಾಡು ಕೇಳಿ ಆ ಎಮೋಷನಲ್ ಕ್ಯಾರಿ ಮಾಡೋ ಅಂದ್ರೆ ಈ ಸಿನಿಮಾ ಕ್ಯಾರಿ ಮಾಡ್ಬೋದು ಅಂತ ಅವರ ಆ ಸೆನ್ಸ್ಗೆ ಒಂದು ಫಸ್ಟ್ thanks ಹೇಳ್ತೀನಿ. ಅಲ್ಲಿಂದ ಇಷ್ಟೆಲ್ಲ ಹಾಡುಗಳು ಆಗಿರೋಕ್ಕೆ ಕಾರಣ ಅಂದ್ರೆ ಪ್ರತಿಯೊಬ್ಬರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಮಂಜಮ್ಮ ಮೇಡಮ್ ಅವರು ಆಕ್ಟ್ ಮಾಡಿದ್ದಾರೆ, ಮೇಡಮ್ ಸರ್ ಆಕ್ಟ್ ಮಾಡಿದ್ದಾರೆ. ಎಲ್ಲ ಕಲಾವಿದರು, ಥಿಯೇಟರ್ ಆರ್ಟಿಸ್ಟ್ಗಳನ್ನು ತುಂಬಾ ಅವರವರ ಕೆಲಸನ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನಮಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡ್ಬೇಕಾದ್ರೂ ಅಷ್ಟೇ ತುಂಬ ನ್ಯಾಚುರಲ್ ಆಗಿ ಅದು ಮ್ಯಾಚ್ ಆಯಿತು ಮಾಡ್ತಾ ಮಾಡ್ತಾ ಮಾಡ್ತಾ. ಅಂದ್ರೆ ಏನಂತ ಟಫ್ ಅನಿಸ್ಲಿಲ್ಲ, ಅದು ನೀಟಾಗಿ ಅಷ್ಟು ಚೆನ್ನಾಗಿ ಡೈರೆಕ್ಷನ್ ಕೂಡ ಚೆನ್ನಾಗಿ ಮಾಡಿದ್ದಾರೆ ಸರ್. ನಟರಾಜ್ ಸರ್ ಅದ್ಭುತವಾಗಿ ಮಾಡಿದ್ದಾರೆ ಮೇಡಮ್ ಹೀರೋಯಿನು. ಆಮೇಲೆ ಇಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ ಟೈಮ್ ಡ್ಯೂರೇಷನ್ ಬರುತ್ತೆ. ನಮ್ಗೆ ಸರ್ ಫಸ್ಟ್ ಕತೆ ಹೇಳಿದಾಗ ಪಾಪ ಅವರು ಹೊಸಪೇಟೆ ಕಾರ್ ಅರೇಂಜ್ ಮಾಡಿ ನಮಗೆ ಕರೆಸಿ ಕತೆ ಹೇಳಿ ತುಂಬ ಒಂದು ಒಳ್ಳೆ ಟ್ರೀಟ್ ಮಾಡಿದ್ರು. ಸೊ ಅಲ್ಲಿಂದ ನಮಗೆ ಆ ಕತೆ ಒಳಗೆ ಕೆಲಸ ಮಾಡೋಕ್ಕೆ ಶುರುವಾಯಿತು. ತಕ್ಷಣನೇ ಒಂದು ಟ್ಯೂನ್ ಮಾಡಿ ಕಳಿಸಿ ಅದು ಆ ಟ್ಯೂನು ಯೂಸ್ ಮಾಡಿದ್ದೀವಿ. ಸೊ ಅಲ್ಲಿ ಒಂದು ಟೈಮ್ ಡ್ಯೂರೇಷನ್ ಒಂದು 6 70s, 80s, 90s, present. So ಇಲ್ಲಿ ಈ ಥರ ಇದ್ದಾಗ ನಾವು ಮ್ಯೂಸಿಕಲಿ ಅದನ್ನು ಹೆಂಗೆ ಪ್ರೆಸೆಂಟ್ ಮಾಡಬೇಕು ಅಂತ ನಾನು ಥಿಂಕ್ ಮಾಡ್ತಾ, ಯಾವುದನ್ನು ಅಂದರೆ 60 70ಸಲ್ಲಿ ಏನು ಯೂಸ್ ಮಾಡ್ತಿದ್ರು ಇನ್ಸ್ಟ್ರೂಮೆಂಟ್ಸು, ಆ ಸೌಂಡನ್ನೇ ಯೂಸ್ ಮಾಡೋಣ ಅಂತ ಹೇಳಿ ಅಷ್ಟನ್ನೇ ನೀಟಾಗಿ ಜಾಸ್ತಿ ಡಿಜಿಟಲೈಸ್ ಮ್ಯೂಸಿಕ್ ಮಾಡದೆ ಅದಕ್ಕೆ ಪಾತ್ರ ಏನು ಕೇಳುತ್ತೆ ಅದನ್ನು ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದೀವಿ. ಇನ್ನು 26ಕ್ಕೆ ರಿಲೀಸ್ ಆಗುತ್ತೆ. ನಿಮ್ಮೆಲ್ಲರೂ ಮುಂದೆ ನೋಡಿ. Thank you.